ಏನೋ ಬಿಜೆಪಿ ಮುಖಂಡನಿಂದ ಕಾರ್ಮಿಕನ ಮೇಲೆ ಹಲ್ಲೆಯಾಗಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹಲ್ಲೆ ಆರೋಪದ ಮೇಲೆ ಬಿಜೆಪಿ ಮುಖಂಡನ ಬಂಧಿಸಲಾಗಿದೆ. ಅಥಣಿ ಠಾಣೆಯಲ್ಲಿ ಉಮೇಶ್ ಬಂಟೋಡ್ಕರ್ ವಿರುದ್ಧ ಕೇಸ್ ದಾಖಲಾಗಿದೆ. ಬೆಳಗಾವಿ ಜಿಲ್ಲೆಯ ಅಥಣಿ ಉಮೇಶ್ ಮಾಜಿ ಪುರಸಭೆ ಅಧ್ಯಕ್ಷ ಮತ್ತು ಬಿಜೆಪಿ ಮುಖಂಡ, ಆತನ ಸಹಚರರಾದ ಹನುಮಂತ, ಸತೀಶ ಕೂಡ ಅರೆಸ್ಟ್ ಆಗಿದ್ದಾರೆ. ರಮೇಶ್ ಅಜೂರ್ ಎಂಬಾತನ ಮೇಲೆ ಹಲ್ಲೆ ಮಾಡಿದ್ರು ಅನ್ನುವಂಥದ್ದು ಇಲ್ಲಿರುವಂತಹ ಆರೋಪ. ಉಮೇಶ್ ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಇದ್ದ ರಮೇಶ್ ಅಜೂರ ಬಾಗಲಕೋಟೆ ಜಿಲ್ಲೆಯ ತೇರದಾಳದ ನಿವಾಸಿ ಈತ. ತನ್ನದೇ ಹೋಟೆಲ್ ಕಾರ್ಮಿಕನ ಮೇಲೆ ಉಮೇಶ್ ಹಲ್ಲೆ ಮಾಡಿದ್ದಾರೆ ಅನ್ನುವಂಥದ್ದು ಇಲ್ಲಿರುವಂತಹ ಆರೋಪ. ಕೆಲಸಕ್ಕೆ ಬಂದಿಲ್ಲ ಅಂತ ಕಬ್ಬಿಣದ ರಾಡ್ ತಗೊಂಡು ಹಲ್ಲೆ ಮಾಡಿದ್ದಾರೆ ಅಂತ ಇಲ್ಲಿ ಆರೋಪ ಇರುವಂತದ್ದು. ಈ ಕೃತ್ಯವನ್ನ ಖಂಡಿಸಿ ಕಾಂಗ್ರೆಸ್ನವರು ಪ್ರತಿಭಟನೆ ಮಾಡಿದ್ರು. ತಾಲೂಕು ಆಸ್ಪತ್ರೆ ಪೊಲೀಸ್ ಸ್ಟೇಷನ್ ಮುಂದೆ ಪ್ರತಿಭಟನೆ ನಡೆಸಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಪೊಲೀಸರು ದೂರು ದಾಖಲಿಸಿಕೊಂಡು ಈಗ ಕ್ರಮ ಕೈಗೊಂಡಿದ್ದಾರೆ.
ನೀವು ನೋಡ್ಕೊರಿ, ನೀವು ನೋಡ್ಕೊರಿ, ನೀವು ನೋಡ್ಕೊರಿ. ಮಾಲಕರ ಸಾಬ್ರ ಸಾರಿ. ಅಲ್ಲ, ಬಡ್ದು ನೀವು ಕನ್ನಡ ಮಾಡ್ತಿಲ್ಲ.
ಈಗ ಮುಂದಿನ ಕ್ರಮ ಕೈಗೊಳ್ಳಕ್ ಬರ್ತೈತಿ.
ಯಾರೇ ನೀವು ಅದು ಬೇಸಾಯ ಕರ್ಸರಿ. ಏ ಬರಂಗಿಲ್ಲ, ನಾನು ಇಲ್ಲ ಕೊಂದ್ರೆ ಇದು ಬರಂಗಿಲ್ಲ. ಬೇಸಾಯ ಬರ್ಬೇಕಲ್ಲ, ಸಿಪ್ಪೆ ಬರ್ಬೇಕು. ಏ ಇಲ್ಲ, ಬೇಸಾಯ ಬರ್ಬೇಕಲ್ಲ, ಸಿಪ್ಪೆ ಬರ್ಬೇಕು. ನಾ ಬರ್ತೇನೆ.
ಅಲ್ಲಿ ಅವ್ರು ಏನ್ ಮಾಡೋರ?
ಏ ನಾ ಇಲ್ಲ ಬರಂಗಿಲ್ಲ ಸಾಯ್ತನ್ರಿ. ಇಲ್ಲ ಕೊಲ್ರಿ, ಇಲ್ಲ ಕೊಲ್ರಿ, ಏ ಇಲ್ಲ ಕೊಲ್ರಿ. ನೀವು ಬಡಿಯೋರಿದ್ರೆ ಇಲ್ಲ ಬಡ್ರಿ, ಅಲ್ಲಿ ಹೋಗಿ ಬಡಿದು ಬೇಡ ಈಗ. ಯಾಕಂದ್ರೆ ಅವ ಈಗ ನಾಯಿ ಬಡ್ದಂಗ ಬಡ್ದಾನು.
ನಾವಿರೋದು ಎದಕ್ಕ? ಪೊಲೀಸರ ತಡಿಯಾಕ.
ಅಲ್ಲಿ ನೀವು ನೋಡ್ರಲ್ಲ, ಗೊತ್ತಾಗತ್ತೆ ನೋಡ್ರಿ.
ದವಾಖಾನಿಗೆ
ಎದಕ್ ಬಡಿತೀರಿ ನೋಡ್ರಿ, ನೀವು ನೋಡ್ರಿ, ನೀವು ನೋಡ್ಕೊರಿ, ನೀವು ನೋಡ್ಕೊರಿ.
ಗಾಡಿ ಹತ್ತು.
ಉಮೇಶ್ ರಾವ್ ಭಂಡಾರಕರ ನನಗೆ ಬಡ್ದ, ನಾನೇ ಹೇಳಿ ಕೊಡ್ತೇನೆ. ಬಿಟ್ಟು ಓಡಿಸ್ಬೇಕು.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚಂದ್ರಶೇಖರ್. ಚಂದ್ರಶೇಖರ್, ಅತ್ಯಂತ ಅಮಾನವೀಯ ಘಟನೆ ಇದು. ತನ್ನದೇ ಹೋಟೆಲ್ನ ಕಾರ್ಮಿಕನ ಮೇಲೆ ಆತನನ್ನ ಪ್ರಾಣಿಗಿಂತ ಕಡೆಯಾಗಿ ನಡೆಸಿಕೊಂಡಿರುವಂತದ್ದು. ಪ್ರಾಣಿಗೂ ಕೂಡ, ಸಾಕಿದ ಪ್ರಾಣಿಗೆ ಯಾರು ಕೂಡ ಈ ರೀತಿಯಾಗಿ ಹೊಡೆಯಲ್ಲ. ಆದ್ರೂ ಈತನ ಮೇಲೆ ಇಷ್ಟೊಂದು ಕ್ರೌರ್ಯವನ್ನು ಮೆರೆಯಲಾಗಿದೆ. ಈಗ ಆತನಿಗೆ ಅದಕ್ಕೆ ಪ್ರತಿಫಲವನ್ನ ಕೂಡ ಆತ ಅನುಭವಿಸ್ತಾ ಇರುವಂತದ್ದು. ಆತನನ್ನ ಅರೆಸ್ಟ್ ಮಾಡಲಾಗಿದೆ. ಏನೆಲ್ಲ ವಿವರ ಸಿಗ್ತಾ ಇದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ರಾಜಕೀಯ ಎಷ್ಟು ನಡೀತಾ ಇದೆ ಅಲ್ಲಿ ಅಂತ?
ಹೌದು ಅಮರ್ ಪ್ರಸಾದ್, ಏನು ಬೆಳಗಾವಿ ಜಿಲ್ಲೆ ಅಥಣಿ ಪಟ್ಟಣದಲ್ಲಿ ಇರುವಂತಹ ಬಿಜೆಪಿ ಮುಖಂಡ, ಮಾಜಿ ಪುರಸಭೆ ಅಧ್ಯಕ್ಷ ಹಾಗೂ ಬಾಂಬೆ ರೆಸ್ಟೋರೆಂಟ್ ಹೋಟೆಲ್ ನ ಮಾಲೀಕರು ಆಗಿರುವಂತಹ ಉಮೇಶ್ ಬಂಟೋಡ್ಕರ್ ತಾನೊಬ್ಬ ಬಿಜೆಪಿ ಪ್ರಮುಖ ಅನ್ನುವಂತ ಏನು ಆ ಒಂದು ದರ್ಪದಲ್ಲಿ ತನ್ನ ಹೋಟೆಲ್ ಕೆಲಸ ಮಾಡ್ತಾ ಇರುವಂತ ಕಾರ್ಮಿಕನ ಮೇಲೆ ಮನಬಂದಂತೆ ಥಳಿಸಿರುವಂತದ್ದು, ಪೈಪ್ ಮತ್ತು ಕಬ್ಬಿನ ರಾಡ್ನಿಂದ ಥಳಿಸಿ ಹಲ್ಲೆ ಮಾಡಿರುವಂತದ್ದು. ಹೀಗಾಗಿ ಹಲ್ಲೆಗೊಳಗಾದ ರಮೇಶ್ ಅಜೂರೆ ನಿನ್ನೆಯಿಂದ ಏನು ಅಥಣಿ ತಾಲೂಕು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ರು. ತೇರದಾಳದಿಂದ ಇವರು ಇಲ್ಲಿ ತಮ್ಮ ಏನು ಕಾರ್ಮಿಕರಾಗಿರುವಂತಹ ರಮೇಶ್ ಹಜೂರೆ ಅವರು ಕಳೆದ ಹಲವು ವರ್ಷಗಳಿಂದ ಬಾಂಬೆ ರೆಸ್ಟೋರೆಂಟ್ ನಲ್ಲಿ ಕೆಲಸ ಮಾಡ್ತಾ ಇದ್ರು. ಆದ್ರೆ ನಿನ್ನೆ ಏನು ಹೇಳದೆ ಕೇಳದೆ ಒಂದು ದಿನ ಗೈರು ಹಾಜರಾಗಿರುವ ಕಾರಣವನ್ನು ಇಟ್ಕೊಂಡು ಏನು ರಮೇಶ್ ಹೋಟೆಲ್ಗೆ ಬರುತ್ತಿದ್ದಂತೆ ನಾಲ್ವರು ಸಹಚರರೊಂದಿಗೆ ಉಮೇಶ್ ಬಂಟೋಡ್ಕರ್ ಮತ್ತು ಹನುಮಂತ ಸತೀಶ್ ಹಾಗೂ ರಾವ್ ಸಾಬ್ ಸೇರಿದಂತೆ 4 ಜನರು ಸೇರಿಕೊಂಡು ಈ ಅಥಣಿ ತಾಲೂಕು ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆ ಪಡೆದಂತಹ ರಮೇಶ್ ದೂರನ್ನು ಕೂಡ ಪೊಲೀಸ್ ಠಾಣೆಗೆ ನೀಡಿದರು. ಹೀಗಾಗಿ IPC section 323, 341, 307, 504 ಮತ್ತು 506 ಅಡಿಯಲ್ಲಿ ಪ್ರಕರಣವನ್ನ ದಾಖಲಿಸಿಕೊಂಡಂತ ಅಥಣಿ ಪೊಲೀಸರು ಇದೀಗ ಈ ನಾಲ್ವರನ್ನು ಉಮೇಶ್ ಬಂಟೋಡ್ಕರ್ ಸೇರಿದಂತೆ ಹಲ್ಲೆ ಮಾಡಿರುವಂತಹ ನಾಲ್ವರನ್ನು ಕೂಡ ಬಂಧಿಸಿದ್ದಾರೆ. ಕಬ್ಬಿನ ರಾಡ್ನಿಂದ ಹಲ್ಲೆ ಮಾಡಿ ಮನಬಂದಿ ಥಳಿಸಿದ್ರು ಮತ್ತು ನನಗೆ ಇಲ್ಲಿ ಶಾಸಕರ ಸಪೋರ್ಟ್ ಇದೆ ಅಂತ ಅನ್ನುವಂತಹದ್ದನ್ನು ಕೂಡ ಅವರು ಹೇಳ್ತಾ ಇದ್ರು ಅನ್ನುವಂತ ಆರೋಪವನ್ನ ಹಲ್ಲೆಗೊಳಗಾಗಿದ್ದ ರಮೇಶ್ ಮಾಡ್ತಾ ಇರುವಂತಹದ್ದು. ಈಗಾಗಲೇ ಕಳೆದ 2-3 ಸಾರಿ ಈ ತೆರನಾಗಿ ಹಲ್ಲೆ ಮಾಡಿದ್ರು. ಇದೀಗ ಮೂರನೇ ಬಾರಿ ತನ್ನ ಮೇಲೆ ಹಲ್ಲೆ ಮಾಡಿದ್ದು. ಹೀಗಾಗಿ ದೂರನ್ನು ಕೊಟ್ಟಿರುವಂತದ್ದು. ಅಲ್ಲದೆ ರಾತ್ರಿ ಏನು ಕಾಂಗ್ರೆಸ್ ಮುಖಂಡರು ಕೂಡ ಅಥಣಿ ಪೊಲೀಸ್ ಠಾಣೆ ಮತ್ತು ಈತ ದಾಖಲಾಗಿರುವಂತಹ ತಾಲೂಕು ಆಸ್ಪತ್ರೆ ಎದುರು ಏನು ಸಾಕಷ್ಟು ಜನ ಕಾಂಗ್ರೆಸ್ ಮುಖಂಡರು, ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆಯನ್ನು ಮಾಡಿದರು. ಬಿಜೆಪಿ ಮುಖಂಡನಿಂದ ಹಲ್ಲೆಗೊಳಗಾದ ರಮೇಶನಿಗೆ ನ್ಯಾಯ ಒದಗಿಸಬೇಕು ಮತ್ತು ಹಲ್ಲೆ ಮಾಡಿರುವಂತಹ ಉಮೇಶ್ ಬಂಟೋಡ್ಕರ್ ಸೇರಿದಂತೆ ಎಲ್ಲರನ್ನು ಬಂಧಿಸಬೇಕು ಅನ್ನುವಂತ ಆಗ್ರಹವನ್ನು ಮಾಡಿ ನಿನ್ನೆ ತಡರಾತ್ರಿ ಆಸ್ಪತ್ರೆ ಮತ್ತು ಪೊಲೀಸ್ ಠಾಣೆ ಎದುರು ಪ್ರತಿಭಟನೆ ಮಾಡಿದರು. ಹೀಗಾಗಿ ಪ್ರತಿಭಟನೆ ಕಾವು ಜೋರಾಗಿ ಇದ್ದಂತೆ ಅಥಣಿ ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡು ಇದೀಗ ಈ ನಾಲ್ವರನ್ನು ಕೂಡ ಬಂಧಿಸಿದ್ದಾರೆ ಮತ್ತು ಬಂಧನದ ಬಳಿಕ ಇವರನ್ನ ಗೋಕಾಕ್ ಸಬ್ ಜೈಲಿಗೆ ಕೂಡ ರವಾನೆ ಮಾಡಿದ್ದಾರೆ. Amar Prasad.
Yes, thank you Chandrashekhar.
Amit Shah, Narendra ಮೋದಿಗೆ ಹೇಳ್ತಾನ ಇಂಥ.